ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಮಾಡರ್ನ್ ಎ I ಜಗತ್ತಿನಲ್ಲಿ ನಾವು ಒಂದು ಹಳೆಯ ಕ್ಲಾಸಿಕ್ ವಿಧಾನದ ಬಗ್ಗೆ ಮಾತಾಡೋಣ. ಇದು ಅಚ್ಚರಿಯ ರೀತಿಯಲ್ಲಿ ಮತ್ತೆ ಮುನ್ನೆಲೆಗೆ ಬರ್ತಿದೆ. ಅದೇ Polynomial Regression. ಬನ್ನಿ, ಇದರ ಕತೆ ಏನು ಅಂತ ನೋಡೋಣ. ಸೊ ಒಂದು ಸನ್ನಿವೇಶ ಯೋಚನೆ ಮಾಡಿ. ನಿಮ್ಮತ್ರ ಇರೋ ಡೇಟಾ ಒಂದು ನೇರವಾದ ಗೆರೆ ಥರ ಇಲ್ಲ, ಬದಲಿಗೆ ಅದು ಒಳಂಜು ತಿರುಗಿ ಹೋಗ್ತಿದೆ. ಆಗೇನ್ ಮಾಡೋದು? ಯಾಕಂದ್ರೆ ನಿಜ ಜೀವನದ ಡೇಟಾ ಯಾವಾಗ್ಲೂ ಒಂದು ನೇರ ದಾರಿಯಲ್ಲಿ ಹೋಗೋದಿಲ್ವಲ್ವಾ? ಸರಿ, ಇಲ್ಲೇ ನಮ್ಮ ಕಥೆ ಶುರುವಾಗೋದು. ಮೊದಲು ಈ ಸಿಂಪಲ್ ಸ್ಟ್ರೇಟ್ ಲೈನ್ ಮಾಡೆಲ್ಗಳ ಮಿತಿಗಳೇನು ಮತ್ತು ಅವು ಯಾಕೆ ಯಾವಾಗ್ಲೂ ಸರಿ ಹೊಂದುವುದಿಲ್ಲ ಅಂತ ನೋಡೋಣ. ಒಂದು ಉದಾಹರಣೆ ತಗೊಳ್ಳೋಣ. ಒಂದು ಕಾರಿನ ವೇಗಕ್ಕೂ ಅದರ ಮೈಲೇಜ್ಗೂ ಇರೋ ಸಂಬಂಧ ಅಲ್ವಾ? ಸ್ವಲ್ಪ ಸ್ಪೀಡ್ ಹೋದ್ರೆ ಮೈಲೇಜ್ ಚೆನ್ನಾಗಿರತ್ತೆ, ಆದ್ರೆ ತುಂಬಾನೇ ಸ್ಪೀಡ್ ಹೋದ್ರೆ ಏನಾಗತ್ತೆ? ಮೈಲೇಜ್ ಡ್ರಾಪ್ ಆಗುತ್ತೆ. ಇದೊಂದು ನೇರ ರೇಖೆ ಅಲ್ಲ, ಇದೊಂದು ಕರ್ವ್. ಈ ಥರದ ನಿಜವಾದ ಸನ್ನಿವೇಶಗಳನ್ನ ಒಂದು ಸಿಂಪಲ್ ಸ್ಟ್ರೇಟ್ ಲೈನಿಂದ ಹಿಡಿಯೋಕೆ ಆಗಲ್ಲ. ನೋಡಿ, ಈ ಒಳಂಜ ಡೇಟಾದ ಮೇಲೆ ನಾವೊಂದು ನೇರ ಗೆರೆ ಎಳೆಯೋಕೆ ಟ್ರೈ ಮಾಡಿದ್ರೆ ಹೀಗಾಗತ್ತೆ. ಇದನ್ನೇ ಟೆಕ್ನಿಕಲ್ ಆಗಿ ಅಂಡರ್ ಫಿಟ್ಟಿಂಗ್ ಅಂತ ಕರೆಯೋದು. ಅಂದ್ರೆ ನಮ್ಮ ಮಾಡೆಲ್ ಡೇಟಾದ ನಿಜವಾದ ಕಥೆಯನ್ನೇ ಮಿಸ್ ಮಾಡ್ಕೊಳ್ತಿದೆ, ಅದರ ಮೂಲ ಸ್ವರೂಪವನ್ನೇ ಅರ್ಥ ಮಾಡ್ಕೊಳ್ಳೋಕೆ ಫೇಲ್ ಆಗ್ತಿದೆ. ಹಾಗಾದ್ರೆ ಈ ಅಂಡರ್ಫಿಟ್ಟಿಂಗ್ ಅನ್ನೋ ತಲೆನೋವಿಗೆ ಪರಿಹಾರ ಏನೋ? ಉತ್ತರ ಸಿಂಪಲ್, ಒಂದು ಹೊಂದಿಕೊಳ್ಳುವ ವಕ್ರರೇಖೆ. ಇಲ್ಲಿಗೆ ಎಂಟ್ರಿ ಕೊಡೋದೇ Polynomial Regression. ಸಿಂಪಲ್ ಆಗಿ ಹೇಳಬೇಕಂದ್ರೆ, Polynomial Regression ಅಂದ್ರೆ ಒಂದು ಕಟ್ಟುನಿಟ್ಟಿನ ನೇರಗೆರೆಯ ಬದಲು ಡೇಟಾ ಹೇಗಿದೆಯೋ ಹಾಗೆ ಬಗ್ಗಬಲ್ಲ ಒಂದು ಸ್ಮಾರ್ಟ್ ಕರ್ವ್ ಅನ್ನ ಬಳಸೋದು. ಇದರಿಂದ ಡೇಟಾದಲ್ಲಿ ಅಡಗಿರೋ ಸಂಕೀರ್ಣ ಸಂಬಂಧಗಳನ್ನು ಕೂಡ ನಾವು ಈಸಿಯಾಗಿ ಪತ್ತೆ ಹಚ್ಬೋದು. ಇದನ್ನ ಒಂದು ರೀತಿ flexible upgrade ಅಂತಾನೆ ಹೇಳ್ಬೋದು. ನಮ್ಮ ಮಾಡೆಲ್ ಈಗ ಗಟ್ಟಿಯಾಗಿ ನಿಲ್ಲುವ ಬದಲು ಡೇಟಾದ ಶೇಪ್ಗೆ ತಕ್ಕಂತೆ ಬಾಗುತ್ತೆ, ಆದ್ರೆ ಮುರಿಯಲ್ಲ. ಈ ಒಂದು ಸಣ್ಣ ಹೋಲಿಕೆ ಅದರ ನಿಜವಾದ ಪವರ್ ಏನು ಅಂತ ತೋರಿಸುತ್ತೆ. ಇಲ್ಲಿ ಎಲ್ರಿಗೂ ಒಂದು ಕನ್ಫ್ಯೂಷನ್ ಆಗುತ್ತೆ. ಗ್ರಾಫ್ ನೋಡಿದ್ರೆ ಕರ್ವ್ ಇದೆ, ಆದ್ರೆ ನಾವು ಇದನ್ನ ಲೀನಿಯರ್ ರಿಗ್ರೆಷನ್ ಅಂತ ಯಾಕೆ ಕರಿತೀವಿ? ಯಾಕಂದ್ರೆ ನಾವು ನೋಡಕ್ಕೆ ಗ್ರಾಫ್ ಒಳಂಗಿದ್ರೂ ಅದರ ಹಿಂದಿರುವ ಮ್ಯಾಥ್ಸ್, ಆ ಈಕ್ವೇಷನ್ ಇದೆಯಲ್ಲ, ಅದು ತುಂಬಾ ಸರಳ. ನಾವು ಕಂಡಿಡಿಬೇಕಾದ ಪ್ಯಾರಾಮೀಟರ್ಸ್ ಅಂದ್ರೆ ಕೋಎಫಿಷಿಯಂಟ್ಸ್ ಲೀನಿಯರ್ ಆಗಿರ್ತವೆ. ಇದೇ ಕಾರಣಕ್ಕೆ ಕಂಪ್ಯೂಟರ್ಗೆ ಈ ಕರ್ವ್ ಲೈನ್ ಅನ್ನ ಕಂಡಿಡಿಯೋದು ತುಂಬಾನೇ ಸುಲಭ. Polynomial Regression ತುಂಬಾ ಪವರ್ಫುಲ್ ನಿಜ, ಆದ್ರೆ ಇಲ್ಲೊಂದು ಡೇಂಜರಸ್ ಟ್ರ್ಯಾಪ್ ಇದೆ. ಅದೇ ಸಂಕೀರ್ಣತೆಯ ಬಲೆ. ಅಂದ್ರೆ ಮಾಡೆಲ್ ಅನ್ನ ಅಗತ್ಯಕ್ಕಿಂತ ಜಾಸ್ತಿ ಕಾಂಪ್ಲೆಕ್ಸ್ ಮಾಡೋದು. ನಾವು ಮಾಡೆಲ್ಗೆ ಜಾಸ್ತಿ ಫ್ರೀಡಮ್ ಕೊಟ್ರೆ ಏನಾಗತ್ತೆ ಅಂದ್ರೆ, ಆ ಕರ್ವನ್ನ ತುಂಬಾ ಕಾಂಪ್ಲೆಕ್ಸ್ ಮಾಡಿದ್ರೆ ಅದು ಡೇಟಾದಲ್ಲಿರೋ ಮುಖ್ಯ ಟ್ರೆಂಡ್ ಕಲಿಯೋ ಬದಲು ಪ್ರತಿಯೊಂದು ಸಣ್ಣ ಪುಟ್ಟ ಚುಕ್ಕೆ, ಪ್ರತಿಯೊಂದು ನಾಯ್ಸ್ ಪಾಯಿಂಟನ್ನ ಬಾಯ್ಪಾಠ ಮಾಡಕ್ಕೆ ಶುರು ಮಾಡುತ್ತೆ. ಇದನ್ನೇ ಓವರ್ ಫಿಟ್ಟಿಂಗ್ ಅಂತ ಕರೆಯೋದು. ಇದು ಹೇಗಂದ್ರೆ, ಪರೀಕ್ಷೆಗೆ ಕೇವಲ ಗೈಡ್ ಓದಿ ಪ್ರಶ್ನೆ ಉತ್ತರಗಳನ್ನ ಕಂಠಪಾಠ ಮಾಡಿ ಹೋದ ವಿದ್ಯಾರ್ಥಿ ಥರ. ಸ್ವಲ್ಪ ಪ್ರಶ್ನೆ ಬದಲಾಗಿ ಬಂದ್ರೂ ಫೇಲ್ ಆಗ್ತಾರೆ. ಹಾಗೇನೆ ಈ ಮಾಡೆಲ್ ಹೊಸ ಡೇಟಾ ಬಂದಾಗ ಸರಿಯಾಗಿ ಕೆಲಸ ಮಾಡಲ್ಲ. ಇದು ಬಯಾಸ್ ವೇರಿಯನ್ಸ್ ಟ್ರೇಡ್ ಆಫ್ಗೆ ಒಂದು ಕ್ಲಾಸಿಕ್ ಎಕ್ಸಾಂಪಲ್. ಹೈ ಬಯಾಸ್ ಅಂದ್ರೆ ನಮ್ಮ ಮಾಡೆಲ್ ತುಂಬಾ ಸಿಂಪಲ್ ಆಗಿದೆ, ಅದು ನಾನು ಕಲಿಯಲ್ಲ ಅಂತ ಹಠ ಹಿಡಿದು ಕೂತಿದೆ.
ಹೈ ವೇರಿಯನ್ಸ್ ಅಂದ್ರೆ ನಮ್ಮ ಮಾಡೆಲ್ ತುಂಬಾ ಸೆನ್ಸಿಟಿವ್ ಆಗಿದೆ, ಪ್ರತಿಯೊಂದನ್ನೂ ಕಲಿಯಕ್ ಹೋಗಿ ಕನ್ಫ್ಯೂಸ್ ಆಗಿದೆ. ನಮ್ಮ ಗೋಲೇನು? ಇವೆರಡರ ನಡುವೆ ಒಂದು ಸ್ವೀಟ್ ಸ್ಪಾಟ್, ಒಂದು ಬ್ಯಾಲೆನ್ಸ್ ಕಂಡುಹಿಡಿಯೋದು. ಇಲ್ಲಿ ನೋಡಿದ್ರೆ ಡಿಗ್ರಿ ಫೋರ್ ಒಂದು ಒಳ್ಳೆ ಬ್ಯಾಲೆನ್ಸ್ ಥರ ಕಾಣ್ತಿದೆ ಅಲ್ವಾ?
ಸರಿ, ಹಾಗಾದ್ರೆ ಆ ಕರೆಕ್ಟ್ ಡಿಗ್ರಿ ಯಾವುದು ಅಂತ ಕಂಡುಹಿಡಿಯೋದು ಹೇಗೆ? ಸಾಮಾನ್ಯವಾಗಿ ನಾವು ಬಳಸೋ ಆರ್ ಸ್ಕ್ವೇರ್ ಮೆಟ್ರಿಕ್ ಇದೆಯಲ್ಲ, ಅದು ಇಲ್ಲಿ ನಮ್ಮನ್ನು ದಾರಿ ತಪ್ಪಿಸುತ್ತೆ. ಯಾಕಂದ್ರೆ ನಾವು ಮಾಡೆಲ್ಗೆ ಒಂದೊಂದೇ ಹೊಸ ಟರ್ಮ್ ಸೇರಿಸಿದ ಹಾಗೆ ಆರ್ ಸ್ಕ್ವೇರ್ ವ್ಯಾಲ್ಯೂ ನೋಡಿ ನಾನು ಇಂಪ್ರೂವ್ ಆಗ್ತಿದ್ದೀನಿ ಅಂತ ಸುಳ್ಳು ಹೇಳ್ತಲೇ ಇರುತ್ತೆ, ನಮ್ಮ ಮಾಡೆಲ್ ಓವರ್ಫಿಟ್ ಆಗ್ತಿದ್ರೂ ಕೂಡ.
ಈ ಸಮಸ್ಯೆಗೆ ಪರಿಹಾರವೇ adjusted r square. ಇದು ನಮ್ಮ ಹೀರೋ ಮೆಟ್ರಿಕ್. ಇದೊಂದು ಸ್ಮಾರ್ಟ್ ಮೆಟ್ರಿಕ್. ಇದು ಮಾಡೆಲ್ ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅನ್ನೋದನ್ನ ಕೂಡ ಗಮನದಲ್ಲಿಟ್ಕೊಳ್ಳುತ್ತೆ. ಸುಮ್ಮನೆ ಅನಗತ್ಯ ಟರ್ಮ್ಸ್ ಸೇರಿಸಿದ್ರೆ ಅದು ಪೆನಾಲ್ಟಿ ಹಾಕುತ್ತೆ, ಇದು ಅತಿ ಆಯ್ತು ಅಂತ ವಾರ್ನ್ ಮಾಡುತ್ತೆ. ಹೀಗಾಗಿ ಓವರ್ಫಿಟ್ಟಿಂಗ್ ಮಾಡದೆ ಬೆಸ್ಟ್ ಮಾಡೆಲ್ ಯಾವುದು ಅಂತ ಆಯ್ಕೆ ಮಾಡಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ.
ಸೊ ಈ ಓವರ್ಫಿಟ್ಟಿಂಗ್ ಅನ್ನೋ ರಿಸ್ಕ್ ಇದ್ರೂ ಸಹ ಈ ಹಳೇ ಟೆಕ್ನಿಕ್ ಇವತ್ತಿನ ಎ I ಜಗತ್ತಲ್ಲಿ ಯಾಕಿಷ್ಟೊಂದು ರೆಲೆವೆಂಟ್? ಬನ್ನಿ, ಇದರ ಮಾಡರ್ನ್ ಅವತಾರಗಳನ್ನ ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗತ್ತೆ.
Polynomial regression ಅಂದ್ರೆ ಕೇವಲ ಟೆಕ್ಸ್ಟ್ ಬುಕ್ ಫಾರ್ಮುಲಾ ಅಲ್ಲ. ನೋಡಿ, ಇವತ್ತು ಇದನ್ನ ಎಜ್ ಎ ಐನಲ್ಲಿ ಬಳಸ್ತಾರೆ. ಅಂದ್ರೆ ಫ್ಯಾಕ್ಟ್ರಿಗಳಲ್ಲಿರೋ ಸಣ್ಣ ಸಣ್ಣ ಸೆನ್ಸರ್ಗಳಲ್ಲೇ ಮೆಷಿನ್ ಯಾವಾಗ ಫೇಲ್ ಆಗ್ಬೋದು ಅಂತ ಊಹಿಸೋಕೆ. ಎರಡನೇದು, ತುಂಬಾ ದೊಡ್ಡ ಸಂಕೀರ್ಣವಾದ ಎ I ಮಾಡೆಲ್ಗಳನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಇದನ್ನ ಸರೋಗೇಟ್ ಮಾಡೆಲ್ ಆಗಿ ಬಳಸ್ತಾರೆ. ಇನ್ನು ಮೂರನೇದಾಗಿ, ಪಾರದರ್ಶಕತೆ ತುಂಬಾನೇ ಮುಖ್ಯವಾಗಿರೋ ಕಡೆ, ಉದಾಹರಣೆಗೆ ಬ್ಯಾಂಕಿಂಗ್ನಲ್ಲಿ, ಇದನ್ನ ವಿವರಿಸಬಹುದಾದ ಎ ಐಗಾಗಿ ಒಂದು ಗ್ಲಾಸ್ ಬಾಕ್ಸ್ ಮಾಡೆಲ್ ಆಗಿ ಬಳಸ್ತಾರೆ. ಅಂದ್ರೆ ಒಳಗಡೆ ಏನ್ ನಡೀತಿದೆ ಅಂತ ಕ್ಲಿಯರಾಗಿ ಕಾಣಿಸೋ ಮಾಡೆಲ್.
ಇದರ ರಿಯಲ್ ವರ್ಲ್ಡ್ ಇಂಪ್ಯಾಕ್ಟ್ ಎಷ್ಟಿದೆ ಗೊತ್ತಾ? ಈ ಎಜ್ ಎಐ ತಂತ್ರಜ್ಞಾನ ಬಳಸಿದ್ರಿಂದ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಲ್ಲಿ ಅನಿರೀಕ್ಷಿತವಾಗಿ ಮಷಿನ್ ನಿಂತು ಹೋಗೋದು ಇಪ್ಪತ್ತೈದು ಪರ್ಸೆಂಟ್ ಕಡಿಮೆಯಾಗಿದೆ. ಇದು ಅಂದ್ರೆ ಕೋಟ್ಯಾಂತರ ರೂಪಾಯಿ ಉಳಿತಾಯ ಮತ್ತು ಪ್ರೊಡಕ್ಷನ್ನಲ್ಲಿ ದೊಡ್ಡ ಮಟ್ಟದ ಹೆಚ್ಚಳ.
ಸರಿ, ಇದನ್ನ ಇವತ್ತಿನ ಕೋಡಿಂಗ್ ಜಗತ್ತಲ್ಲಿ ಹೇಗೆ ಇಂಪ್ಲಿಮೆಂಟ್ ಮಾಡ್ತಾರೆ? scikit learn ಅನ್ನೋ ಫೇಮಸ್ ಲೈಬ್ರರಿಯಲ್ಲಿ ಇದಕ್ಕೊಂದು ಪ್ರೊಫೆಷನಲ್ ಪೈಪ್ಲೈನ್ ಇದೆ. ಸ್ಟೆಪ್ ಒನ್, ಸ್ಟ್ಯಾಂಡರ್ಡ್ ಸ್ಕೇಲರ್. ಇದು ಡೇಟಾವೆಲ್ಲ ಒಂದೇ ಸ್ಕೇಲ್ಗೆ ತರುತ್ತೆ. ಸ್ಟೆಪ್ ಟು, ಪಾಲಿನೋಮಿಯಲ್ ಫೀಚರ್ಸ್. ಇದು ಆಟೋಮ್ಯಾಟಿಕ್ ಆಗಿ ನಮ್ಮ ಕರ್ವ್ಗೆ ಬೇಕಾದ ಮ್ಯಾಥ್ಸ್ ಟರ್ಮ್ಸ್ ಅನ್ನ ಜನರೇಟ್ ಮಾಡುತ್ತೆ. ಮತ್ತು ಫೈನಲ್ ಸ್ಟೆಪ್, Linear Regression. ಇದು ಆ ಟರ್ಮ್ಸ್ ಬಳಸಿ ನಮ್ಮ ಡೇಟಾಗೆ ಬೆಸ್ಟ್ ಕರ್ವನ್ನ ಫಿಟ್ ಮಾಡುತ್ತೆ. ಇವತ್ತಿನ ಡೇಟಾ ಸೈಂಟಿಸ್ಟ್ಗಳು ಬಳಸೋ ಸ್ಮಾರ್ಟ್ ವಿಧಾನ ಇದು.
ಹಾಗಾದ್ರೆ ನಮ್ಮ ಈ ವಿಶ್ಲೇಷಣೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಎಲ್ಲರೂ complex black box A I ಮಾಡೆಲ್ಗಳಿಂದೆ ಓಡ್ತಿರುವ ಈ ಕಾಲದಲ್ಲಿ ಬಹುಶಃ ಅತ್ಯಂತ ಸ್ಪಷ್ಟವಾದ, ಅರ್ಥಪೂರ್ಣವಾದ ಉತ್ತರಗಳು ಇಂತಹ ಸರಳ, ಪಾರದರ್ಶಕ ವಕ್ರರೇಖೆಗಳಲ್ಲಿ ಅಡಗಿವ್ಯಾ? ಯೋಚಿಸಬೇಕಾದ ವಿಷಯ ಅಲ್ವಾ?